ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಒಂಥರ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಫುಲ್ಲು ಬ್ಯುಸಿ ಡೇ ಅಂತಲೇ ಹೇಳ್ಬೋದು ಇವತ್ತು. ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ತಡೇ ಇದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಿಂಪಲ್ಲಾಗಿ ಶಾಪಿಂಗ್ ಸೆಲೆಬ್ರೇಷನ್ ಎಲ್ಲ ಇರುತ್ತೆ. ಹಾಗೆ ನೆಕ್ಸ್ಟ್ ಡೇಯಿಂದ next batch pro batch 5th start ಆಗ್ತಿದೆ. ಅದಕ್ಕೊಂದು ಸ್ವಲ್ಪ ಶಾಪೆಲ್ಲ ಕ್ಲೀನಿಂಗು ಮತ್ತು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋದಿದೆ. ಹಾಗಾಗಿ ಇವತ್ತು ಫುಲ್ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಹೇಗಿತ್ತು ನಮ್ಮ ದಿನ ಇವತ್ತಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬೆಳಿಗ್ಗೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಡೈಲಿ ವ್ಲಾಗ್ ಇನ್ನೇನು ಆಲ್ಮೋಸ್ಟ್ ಮುಗಿತಾ ಬಂದಿದೆ. 30 ಡೇಸ್ ಚಾಲೆಂಜ್ ತೊಗೊಂಡಿದೆ. ಇದು ಆಲ್ಮೋಸ್ಟ್ ಒಂದು 27 ಡೇಸ್ ಇರ್ಬೋದು ಇವತ್ತು ಮುಗಿತಾ ಬಂದಿದೆ. ಅದಕ್ಕೋಸ್ಕರ ಅಂತ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡು ಆಮೇಲೆ ನಾನು ಶಾಪಿಗೆ ಬಂದೆ. ಮತ್ತು ಅಲ್ಲಿಂದ ಖುಷ್ ಫ್ಯಾಷನ್ಸ್ಗೆ ಬಂದೆ. ಇವತ್ತು ನಮ್ಮ ಸ್ಟೂಡೆಂಟ್ ಒಬ್ರದ್ದು ಬರ್ತಡೇ ಇದೆ ಅನ್ನಲ್ಲ, ಅವರಿಗೆ ಗಿಫ್ಟಿಗೆ ಅಂದ್ಬಿಟ್ಟು ಒಂದಷ್ಟು ಬಟ್ಟೆಗಳು ಡೈಲಿ ವೇರ್ಗೆ ಅವರಿಗೆ ಬೇಕಾಗುತ್ತಲ್ವ ಅಂದ್ಬಿಟ್ಟು, ನಾವು ಯಾಕೆ ಎಲ್ಲರಿಗೂ ಬಟ್ಟೆನೇ ಕೊಡ್ತೀವಿ ಅಂತ ನೀವು ಅನ್ಕೋಬೋದು. ಯಾಕೆಂದರೆ ನಮ್ಮ ಪ್ರೊಫೆಷನಲ್ಲಿ ನಮಗೆ ಜಾಸ್ತಿ ಯೂಸ್ ಆಗೋವಂಥದ್ದು ಇದೇನೆ. ಹಂಗಾಗಿ ಬಟ್ಟೆಗಳನ್ನ ಕೊಡಿಸ್ತಾ ಇರೋದು. ಎಲ್ಲರೂ ಕೂಡ ಒಂದು 3-4 ಜನ ಗಿಫ್ಟ್ಗೆ ಅಂದ್ಬಿಟ್ಟು ಶಾಪಿಂಗ್ನ ಮಾಡ್ತಾಯಿದ್ದೀವಿ. ಅವರು ಬರೋದಕ್ಕಾಗಲಿಲ್ಲ, ನೀವೇ ತಗೊಂಬನ್ನಿ ಅಂತ ಹೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ನಾನೇ ಈಗ ಒಂದಷ್ಟು ಎಲ್ಲ ಶಾಪಿಂಗ್ ಮಾಡಿ ಅವ್ರಿಗೆ ಫೋಟೋಸ್ನೆಲ್ಲ ಕಳಿಸಿ ಫೈನಲ್ ಆದಮೇಲೆ ಫುಲ್ಲು ನಮ್ಮದು ಶಾಪಿಂಗ್ ಮುಗೀತು. ತೋರಿಸ್ತೀನಿ ಹೇಗಿದೆ ಅಂತ. ವೆಸ್ಟರ್ನ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ಕೂಡ ಒಂದಷ್ಟು ಟಾಪ್ಸ್ ಎಲ್ಲ ನೋಡಿದೆ, ಹೊಸ್ದಾಗಿ ಬಂದಿದೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಕುರ್ತಾ ಸೆಟ್ಗಳೆಲ್ಲ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಬಟ್ ನಾನು ರೀಸೆಂಟಾಗಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಿಬಿಟ್ಟಿದ್ನಲ್ಲ ಅಂತ ಸೆಟ್ಗಳನ್ನೇನು ತಗೊಳ್ಳಿಲ್ಲ. ಯಾರಿಗಾದ್ರೂ ಬೇಕಂದರೆ ಹೋಗಿ ವಿಸಿಟ್ ಮಾಡಿ. ಈ ಥರ ಸಿಂಪಲ್ ಟಾಪ್ಸ್ಗಳು, ಟ್ಯೂನಿಕ್ಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಓಕೆ, ಹಾಗೆ ಪ್ರೈಸ್ ವೈಸ್ ಕೂಡ ಓಕೆ. ಈ ಒಂದು ಶಾಪ್ ಇರೋದು ನಮ್ಮ ರೆಗ್ಯುಲರ್ ಶಾಪ್ ಅಂತಲೇ ಹೇಳ್ಬೋದು. ನಾವು ಇಲ್ಲಿ ತುಂಬ ಸಲ ವೀಡಿಯೋಸ್ ಮಾಡಿದ್ದೀನಿ, ತೋರಿಸಿದ್ದೀನಿ ಕೂಡ.
ಇವಾಗ ಶಾಪು ಶಿಫ್ಟ್ ಆಗಿದೆ. ಫಸ್ಟು ಮಹಾತ್ಮ ಗಾಂಧಿ ಕಾಲೇಜ್ ಆಪೋಸಿಟಲ್ಲಿತ್ತು, ಬಟ್ ಇವಾಗ ಜ್ಞಾನಭಾರತಿ ಸ್ಕೂಲ್ ಏನಿದೆ ಅದ್ರ ಪಕ್ಕದ ಬಿಲ್ಡಿಂಗಲ್ಲಿ IOB bank ಕೆಳಗಡೆ ಈ ಒಂದು ಶಾಪ್ ಇವಾಗ ಲೊಕೇಟ್ ಆಗಿದೆ. ನನಗೂ ಕೂಡ ಇಲ್ಲಿ ಒಂದು ಟ್ಯೂನಿಕ್ ಮತ್ತು ಒಂದು ಲಾಂಗ್ ಅಂಬ್ರಲಾ ಟಾಪ್ ಇಷ್ಟ ಆಯಿತು. ನಾನಿವತ್ತು ಸ್ವಲ್ಪ ಬೆಳಿಗ್ಗೆ ಗಡಿಬಿಡಿಯಲ್ಲಿ ಶಾಪಿಗೆ ಯಾರೋ ಕಸ್ಟಮರ್ಸ್ ಬಂದರು ಅಂದ್ಬಿಟ್ಟು ಯಾವುದೋ ಒಂದು ಡ್ರೆಸ್ ಕೈಗೆ ಸಿಕ್ಕಿದ್ದು ಹಾಕೊಂಡು ಹಂಗೆ ಬಂದ್ಬಿಟ್ಟೆ. ಮತ್ತೆ ಮನೆಗೆ ಹೋಗೋಣ ಅಂದ್ಕೊಂಡೆ, ಬಟ್ ಹೋಗೋಕ್ಕೆ ಟೈಮೇ ಆಗಲಿಲ್ಲ. ಹಾಗಾಗಿ ಇಲ್ಲೇ ಒಂದು ಟಾಪ್ ಇಷ್ಟ ಆಯಿತು, ಅದನ್ನೇ ಹಾಗೆ ತೊಗೊಂಡು ಹಾಕೊಂಬಿಟ್ಟೆ. ನಾನೀಗ ವೇರ್ ಮಾಡಿದ್ದೀನಲ್ಲ ಮೆರೂನ್ ಕಲರ್, ಅದು ತುಂಬಾ ಚೆನ್ನಾಗಿತ್ತು, ರೇಯಾನ್ ಮೆಟೀರಿಯಲಲ್ಲಿತ್ತು. ಹಾಗಾಗಿ ಅದನ್ನು ಹಾಕ್ಕೊಂಡು ಆಮೇಲೆ ಈಗ ನಾವು ಫೈನಲ್ಲಾಗಿ ನಮ್ಮ ಸ್ಟೂಡೆಂಟ್ಗೆ ಏನು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತಿದ್ದೀನಿ. ಇನ್ನೊಬ್ಬರಿಗೆ ಕೊಡೋದನ್ನು ತೋರಿಸ್ಬೇಕಾ ಅಂತ ನೀವು ಕೇಳ್ಬೋದು, ಬಟ್ ನಾನು ತೋರಿಸ್ತಿರೋ ಇಂಟೆನ್ಷನ್ ಏನಂದರೆ ಯಾರಿಗಾದರೂ ಈ ಥರ ಬಟ್ಟೆಗಳು ಬೇಕು ಅನ್ನೋರಿಗೆ ಎಲ್ಪ್ ಆಗಲಿ ಅಂತ ಅಷ್ಟೇ. ತುಂಬಾ ಚೆನ್ನಾಗಿದೆ ವೆಸ್ಟರ್ನ್ ಕಲೆಕ್ಷನ್ಸು. ನಾವು ಎಲ್ಲರೂ ಟ್ರಿಪ್ ಆ ಥರ ಎಲ್ಲ ಹೊರಟಾಗ ಅಷ್ಟೇ ಈ ಥರದ್ದು ಶಾಪಿಂಗಿಗೆ ಅಂತ ಹೋಗೋದು, ಬಟ್ ಇವ್ರಿಗೆ ಇವು ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಸಣ್ಣ ಇರೋದ್ರಿಂದ ಈ ಥರದ್ದು ಅವ್ರು ಜಾಸ್ತಿ ವೇರ್ ಮಾಡ್ತಾರೆ. ಹಂಗಾಗಿ ಅವ್ರಿಗೆ ಯೂಸ್ ಆಗೋವಂಥದ್ದು, ಅವ್ರಿಗೆ ಇಷ್ಟ ಆಗುವಂಥದ್ದನ್ನೇ ಕೊಡೋಣ ಅಂದ್ಬಿಟ್ಟು ನೋಡಿದ್ವಿ. ನೋಡಿ, ಈ ಥರ ಜೀನ್ಸ್ ಮಿಡಿ, ಅದಕ್ಕೊಂದು ಟೀ ಶರ್ಟು, ಜೀನ್ಸು ಮತ್ತು ಟಾಪ್ ಆ ಥರದ್ದು ಅವ್ರು ಜಾಸ್ತಿ ಹಾಕೋದು. ಹಂಗಾಗಿ ಅವ್ರಿಗೆ ಏನು ಇಷ್ಟ ಆಗುತ್ತೆ, ಅವ್ರ ಬರ್ತಡೇ ದಿನ ಅವ್ರು ಖುಷಿಯಾಗಿರಲಿ ಅಂದ್ಬಿಟ್ಟು ಅವ್ರಿಗೆ ಇಷ್ಟ ಆಗೋ ಥರದ್ದೇ ಕೊಡೋಣ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡು ಈ ಒಂದು ಟ್ಯೂನಿಕ್ ನಾನು ತೊಗೊಂಡೆ. ಚೆನ್ನಾಗಿದೆ ರೇಯಾನ್ ಮೆಟೀರಿಯಲ್. ಫೈನಲಾಗಿ ಇಷ್ಟು ಶಾಪಿಂಗ್ ಆಯಿತು. ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಯಾರಿಗಾದರೂ ಬೇಕಂದರೆ ಹೋಗಿ ನೀವು ಕೂಡ ವಿಸಿಟ್ ಮಾಡ್ಬೋದು. ಒಂದು ಸ್ವಲ್ಪ ನೀವು ಬಾರ್ಗೇನಿಂಗ್ ಎಲ್ಲ ಮಾಡಿದ್ರೆ ನಿಮಗೂ ರೀಸನಬಲ್ ಪ್ರೈಸಲ್ಲಿ ಒಂದು ಒಳ್ಳೆ ಬಟ್ಟೆಗಳನ್ನ ನೀವು ತಗೊಂಡು ಬರ್ಬೋದು. ಹಾಗೆ ಕೇಕ್ನು ಕೂಡ ತಗೊಂಡು ಬಂದ್ವಿ ಶಾಪ್ಗೆ. ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲ ಬಂದಿದ್ರು. ಅದೇ ಟೈಮ್ಗೆ ಕಸ್ಟಮರ್ಸ್ ಕೂಡ ಬರ್ತಾಯಿದ್ರು. ಇವತ್ತಂತೂ ಏನೋ ಗೊತ್ತಿಲ್ಲ, ಹೇರ್ ಕಟ್ಟಿಗೆ ಎಷ್ಟೊಂದು ಜನ ಕಸ್ಟಮರ್ಸ್ ಬಂದರು. ಬಂದಾಗ ಈಗ ನಾವು ಅವ್ರನ್ನೂ ಕೂಡ ಬಿಡೋಕ್ಕಾಗಲ್ಲ ಅಲ್ವಾ, ಬರೋದು ಅವರು ನಮಗೋಸ್ಕರ ಬಂದಿರ್ತಾರೆ, ವೆಯ್ಟ್ ಮಾಡಿ ಬಂದಿರ್ತಾರೆ, ಕಾಲ್ ಮಾಡಿಕೊಂಡು ಇದ್ದೀರಾ ಇಲ್ವಾ ಅಂತೆಲ್ಲ ಕೇಳ್ಕೊಂಡು ಬಂದಿರ್ತಾರೆ. ಹಂಗಾಗಿ ಅವ್ರನ್ನ ವಾಪಸ್ ಕಳ್ಸೋದು ಬೇಡ, ಫಸ್ಟು ಅವ್ರನ್ನ ಅಟೆಂಡ್ ಮಾಡಿ ಆಮೇಲೆ ನಾವು ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡು ಈಗ ಹೇರ್ ಕಟ್ಟೆಲ್ಲ ಇತ್ತು, ಮಾಡಿ ಅವ್ರಿಗೆ ಸೆಟ್ ಮಾಡಿ ಕೂಡ ಕೊಡ್ತಾಯಿದ್ದೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಬಂದುಬಿಟ್ರು, ಹೇರ್ ಕಟ್ಟಿಗೆ ಅಂತಲೇ ಬಂದರು, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಚೆನ್ನಾಗಿ ಬಂದಿತ್ತು ಎಲ್ಲರದು ಕೂಡ. ಒಂದೊಂದು ಒಬ್ಬೊಬ್ಬರು ಒಂದೊಂದು ಥರ ಹೇರ್ ಕಟ್ಗಳನ್ನ ಮಾಡಿಸ್ಕೊಂಡ್ರು, ಚೆನ್ನಾಗಿ ಬಂದಿತ್ತು ಫೈನಲಾಗಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬ್ಯುಸಿ ಡೇನೇ ಆದರೂ ಕೂಡ ಚೆನ್ನಾಗಿತ್ತು. ನನಗಂತೂ ನಾನು ತುಂಬ ಸಲ ಹೇಳಿದ್ದೀನಿ, ಲೈಫಲ್ಲಿ ಯಾವಾಗಲೂ ಕೂಡ ಬ್ಯುಸಿಯಾಗಿರಬೇಕು ಅಂತ. ನಾವು ಸುಮ್ಮನೆ ಯಾಕೆ ಕೂತಿದ್ದೀವಿ ಅಂತ ಯೋಚನೆ ಮಾಡೋಕ್ಕೂ ಕೂಡ ನಮಗೆ ಟೈಮ್ ಇರಬಾರ್ದು, ಅಷ್ಟು ಬ್ಯುಸಿ ಇರಬೇಕು ಅನ್ನೋದು ನನಗಿಷ್ಟ. ಕಸ್ಟಮರ್ಸ್ನೆಲ್ಲ ಕಳಿಸಿದ್ವಿ. ಆಮೇಲೆ ನಮ್ಮ ಸ್ಟೂಡೆಂಟು ಸೆಲೆಬ್ರೇಷನ್ ಕೂಡ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಅಷ್ಟೇ, ನಾವು ತುಂಬ ಗ್ರ್ಯಾಂಡ್ ಅಂತ ಏನಿಲ್ಲ, ಇಷ್ಟು ಮಾಡಿದ್ರೂ ಒಂಥರ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಅಷ್ಟೇ. ತುಂಬ ಹೊರಗಡೆ ಎಲ್ಲ ಹೋಗುವಷ್ಟು ಟೈಮ್ ಇರಲಿಲ್ಲ, ಎಲ್ಲರೂ ಕೂಡ ಸ್ವಲ್ಪ ಬ್ಯುಸಿ ಇವಾಗ. ಹಾಗಾಗಿ ಇಲ್ಲೇ ನಮ್ಮ ಅಕಾಡೆಮಿಯಲ್ಲೇ ಕರೆಸ್ಬಿಟ್ಟು ನಮ್ಮ ಸೆಕೆಂಡ್ ಬೆಸ್ಟ್ ಸ್ಟೂಡೆಂಟ್ ಇವರು ಭವ್ಯ ಅಂತ, ಅವ್ರದ್ದು Birthday celebration ಮಾಡಿದ್ವಿ. ಹಾಗೆ ಒಂದು ಸ್ವಲ್ಪ ನಮ್ಮ ಕೈಲಾದಷ್ಟು ಎಲ್ಲರೂ ಕೂಡ ಗಿಫ್ಟ್ಗಳನ್ನೂ ಕೂಡ ಕೊಟ್ಟು, ಹಾಗೆ ಅವ್ರಿಗೆಲ್ಲ ಊಟನೂ ಕೂಡ ಇಲ್ಲೇ ತರಿಸಿದ್ದೆ. ತುಂಬ ದಿನ ಆದಮೇಲೆ ಎಲ್ಲರೂ ಸಿಕ್ಕಿದ್ರಿಂದ ಊಟನೂ ಕೂಡ ಮಾಡಿಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರನ್ನೂ ಕರೆದಿಲ್ವಾ ಅಂತ ಅಂದ್ಕೋಬೋದು ನೀವು. ಇದು ನಾವು ಯಾರನ್ನೂ ಪರ್ಸ್ನಲಾಗಿ ಇನ್ವೈಟ್ ಮಾಡಿರೋದಲ್ಲ, ಅವ್ರವ್ರ ಖುಷಿಯಿಂದ ಎಲ್ಲರೂ ಕೂಡ ಬಂದಿರೋ ಅಂಥದ್ದು. ಹಂಗಾಗಿ ಬೇರೆಯವರೆಲ್ಲ ಬ್ಯುಸಿ ಇದ್ರು ಅಂತ ಅನಿಸುತ್ತೆ. ಹಂಗಾಗಿ ಇಷ್ಟು ಜನ ಬಂದು ಸೆಲೆಬ್ರೇಷನ್ ಕೂಡ ಎಲ್ಲ ಮುಗೀತು. ಮತ್ತು ನಮ್ಮ ಸ್ಟೂಡೆಂಟ್ಸು ಕೂಡ ಒಂದಷ್ಟು ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡ್ರು. ಹೇಗೂ ಬಂದಿದ್ದೀವಲ್ಲ ಅಂದ್ಬಿಟ್ಟು ಹೇರ್ ಕಟ್ಟು ಕೂಡ ಮಾಡಿಸ್ಕೊಂಡ್ರು. ಚೆನ್ನಾಗಿ ಬಂದಿತ್ತು ಹೇರ್ ಕಟ್ ಕೂಡ. ಹಾಗೆ ಇವತ್ತಿನ ದಿನ ಅಂತೂ ನಿಜ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನೇ ಟೆನ್ಷನ್ ಇದ್ದರು, ಏನೇ ಎಷ್ಟೇ ಕೆಲಸದ ಪ್ರೆಷರ್ ಇದ್ದರು, ಏನೇ ಇದ್ದರು, ಈ ಥರ ಇವರೆಲ್ಲ ನನ್ನ ಸ್ಟೂಡೆಂಟ್ಸ್ ಅನ್ನೋದಕ್ಕಿಂತ ನಾವು ಒಂದು ಒಳ್ಳೆ ಬಾಂಡಿಂಗ್ ಇದೆ ನಮ್ಮ ಮಧ್ಯೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಅಂತಲೇ ಅಂದ್ಕೊಳ್ಳಿ, ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅಂತ ಬೇಕಾದರೂ ಅನ್ಕೋಬೋದು. ಆಲ್ಮೋಸ್ಟ್ ಎಲ್ಲ ಪರ್ಸ್ನಲ್ ವಿಷಯ ಎಲ್ಲದನ್ನು ಕೂಡ ಶೇರ್ ಮಾಡಿಕೊಂಡು ಒಂದು ಒಳ್ಳೆ ಬಾಂಡಿಂಗ್ ನಮ್ಮ ಮಧ್ಯೆ ಇದೆ. ಹಾಗಾಗಿ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಮತ್ತೆ ಸಂಜೆನೂ ಕೂಡ ಕಸ್ಟಮರ್ಸ್ ಇದ್ದರು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಮನೆಗೆ ಬಂದು ಮತ್ತೆ ಊಟ ಮಾಡಿ ಆ್ಯಸ್ ಯೂಶಲಾಗಿ ಡೈಲಿ ವಾಕ್ ಕೂಡ ಒಂದು ಟೈಮ್ ಹೋಗ್ತೀನಿ, ಬೆಳಗ್ಗೆ ಇಲ್ಲ ನೈಟು. ಅದನ್ನು ಮುಗಿಸ್ಕೊಂಡು ಅವತ್ತಿನ ದಿನನ ಎಂಡ್ ಮಾಡಿದೆ. ಇದು ನೆಕ್ಸ್ಟ್ ಡೇ ಮಕ್ಕಳ ರಿಸಲ್ಟ್ ಇತ್ತು. ರಿಸಲ್ಟ್ ನೋಡ್ಕೊಂಬರೋಣ ಅಂತ ಸ್ಕೂಲ್ ಹತ್ರ ಕೂಡ ಹೋಗಿದ್ವಿ. ಇಬ್ಬರು ಮಕ್ಕಳದು ತುಂಬಾ ಚೆನ್ನಾಗಿ ಬಂದಿದೆ ರಿಸಲ್ಟ್ ಕೂಡ. ಅದನ್ನು ಕೂಡ ನೋಡಿಕೊಂಡು ಟೀಚರ್ಸ್ ಕಡೆಯಿಂದ ಒಳ್ಳೆ ರಿವ್ಯೂ ಕೂಡ ಸಿಕ್ತು. ಅದನ್ನೆಲ್ಲ ಕೇಳಿಕೊಂಡು ಹಾಗೆ ಅವ್ರನ್ನೂ ಮಾತಾಡಿಸ್ಕೊಂಡು ಮತ್ತೆ ನಾನು ಶಾಪ್ಗೆ ಬಂದೆ. ಇವತ್ತು ಕೂಡ ಕಸ್ಟಮರ್ಸ್ ಇದ್ದರು. ಪ್ರತಿದಿನವೂ ಇರ್ತಾರೆ. ಇವಾಗ ಸೀಸನ್ ಆಗಿರೋದ್ರಿಂದ ವೆಡ್ಡಿಂಗ್ ಸೀಸನ್ಸು ಹಾಗೆ ಫಂಕ್ಷನ್ಗಳು ಕೂಡ ಎಲ್ಲ ನಡೀತಿರೋದ್ರಿಂದ ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಕೂಡ ಇರ್ತಾರೆ. ಹಾಗೆ ಇವತ್ತು ನಾವು ಆ ಶಾಪ್ನು ಕೂಡ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಸ್ಟೂಡೆಂಟು ಈಗ ನನ್ನ ಹತ್ರ ಆಲ್ರೆಡಿ ವರ್ಕಿಗೆ ಅಂತ ಈಗ ಅವರು ಜಾಯ್ನ್ ಆಗಿದ್ದಾರೆ. ನನಗೂ ಒಬ್ಬರು ಹೆಲ್ಪಿಗೆ ಬೇಕಿತ್ತು, ಯಾಕಂದರೆ ಒಬ್ಬಳೇ ಎಲ್ಲದನ್ನು ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಂಗಾಗಿ ಇವರು ನನ್ನ ಜೊತೆ ಇರ್ತಾರೆ ಇನ್ಮೇಲೆ.
ಎಲ್ಲ ಕಿತ್ತು ಕೆಳಗಡೆ ಹಾಕಿದೀವಿ, ಈಗ ಇದನ್ನೆಲ್ಲ ಜೋಡಿಸ್ಬೇಕು. ಸ್ಟಾರ್ಟ್ ಮಾಡೋಣ.
ವಿಡಿಯೋದಲ್ಲಿ ಒಂದು 2 ಮಿನಿಟ್ಸ್ 3 ಮಿನಿಟ್ಸಲ್ಲಿ ತೋರಿಸ್ಬಿಡ್ತೀವಿ, ಬಟ್ ಅದ್ರ ಹಿಂದೆ ನಾವು ಅದಕ್ಕೋಸ್ಕರ ಎಷ್ಟು ಕೆಲಸ ಮಾಡಿರ್ತೀವಿ ಅನ್ನೋದು ನಮಗಷ್ಟೇ ಗೊತ್ತು. ಆಲ್ಮೋಸ್ಟ್ 1 ಮಂತ್ ಆಗಿತ್ತು ನಾನು ಬ್ರೇಕ್ ತಗೊಂಡು, ಯಾಕಂದರೆ ಮಕ್ಕಳಿಗೆಲ್ಲ ಎಕ್ಸಾಮ್ ನಡೀತಿತ್ತು ಅನ್ನೋದೇ ರೀಸನ್ ಅಷ್ಟೇ. ಈಗ ಬರ್ತಿರೋವಂಥ next batch ಸ್ಟೂಡೆಂಟ್ಸ್ ಎಲ್ಲ ಆಲ್ಮೋಸ್ಟು ಚಿಕ್ಕ ಚಿಕ್ಕ ಮಕ್ಕಳಿರೋರು, ಅವ್ರಿಗೆಲ್ಲ ಎಕ್ಸಾಮ್ ನಡೆಯೋ ಟೈಮಲ್ಲಿ ಬರೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲ ನಾವು ಡೇಟ್ನ ಫೈನಲ್ ಮಾಡಿಕೊಂಡು ನೆಕ್ಸ್ಟ್ ಏಪ್ರಿಲ್ 10th start ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲದನ್ನು ಕೂಡ ಒಂದು ಕಡೆಯಿಂದ ಸ್ವಲ್ಪ ಈ ಕಡೆ ನಾವು ಬಂದೇ ಇರಲಿಲ್ವಲ್ಲ, 1 ಮಂತ್ ಆಗಿಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಧೂಳಾಗಿತ್ತು ರೋಡ್ ಸೈಡಲ್ಲಿ ಶಾಪ್ ಇರೋದ್ರಿಂದ ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡ್ವಿ. ಯಾಕಂದರೆ ನೆಕ್ಸ್ಟ್ ಡೇ ಎಲ್ಲರೂ ಬಂದಾಗ ಆದಷ್ಟು ಫ್ರೆಶ್ ಆಗಿದ್ದರೆ ನಮ್ಮ ಸುತ್ತಮುತ್ತ ವಾತಾವರಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲದನ್ನು ಒಂದು ಕಡೆಯಿಂದ ಫುಲ್ ಕ್ಲೀನ್ ಮಾಡಿದ್ವಿ. ಕಬೋರ್ಡ್ ಎಲ್ಲ ಒಳಗಡೆ ಏನಿದೆ ಎಲ್ಲ ಹೊರಗಡೆ ತೆಗೆದು ಅದರಲ್ಲಿ ಏನು ಬೇಡದೇ ಇರೋದು ಬೇಕಾಗಿರೋದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಂಡ್ವಿ. ಹಾಗೆ ಇದು next batch ಸ್ಟೂಡೆಂಟ್ಸ್ಗೆ ಅಂತ ತರಿಸಿರೋ ಅಂಥ ಪ್ರಾಡಕ್ಟ್ಸ್ಗಳು, ಅದನ್ನು ಕೂಡ ಎಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಹಾಗೆ ಈ ಬ್ಯಾಚ್ಗೆ ಆ ಹೇರ್ ಡಮ್ಮಿಗಳನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಳಾಗಿತ್ತು ಹಳೇದೆಲ್ಲ ಅಂದ್ಬಿಟ್ಟು ಈಗ ಎಲ್ಲರಿಗೂ ಕೂಡ ಹೊಸ ಡಮ್ಮಿಗಳನ್ನು ಕೂಡ ತೊಗೊಂಬಂದಿದೆ. ಇದು ಪಾರ್ಸಲಲ್ಲಿ ಬಂದಿತ್ತು, ನಾವು ಅವತ್ತು ಚಿಕ್ಕಪೇಟೆಗೆ ಹೋಗಿದ್ವಲ್ಲ ಆವಾಗ ಅಲ್ಲಿ ಅವ್ರು ಟ್ರಾನ್ಸ್ಪೋರ್ಟ್ಗೆ ಹಾಕ್ಸಿದ್ದೆ. ಅದು ಇವತ್ತು ಬಂದಿತ್ತು, ಸಾರಿ ಹಿಂದಿನ ದಿನವೇ ಬಂದಿತ್ತು. ಬಟ್ ನಾನು ಶಾಪೆಲ್ಲ ಕ್ಲೀನ್ ಮಾಡಿ ಓಪನ್ ಮಾಡೋಣ ಅಂದ್ಬಿಟ್ಟು ಈಗೆಲ್ಲ ಓಪನ್ ಮಾಡಿ ಪಿನ್ಸ್, ಹೇರ್ ಪಿನ್ಸ್, ಹೇರ್ ಸ್ಟೈಲ್ಗೆ ಏನು ಬೇಕು, ಸ್ಟಾರ್ಟಿಂಗಲ್ಲಿ ಹೇರ್ ಸ್ಟೈಲ್ ಇರುತ್ತೆ 15 ಡೇಸು, ಹಂಗಾಗಿ ಅದಕ್ಕೆ ಏನು ಬೇಕು ಅದನ್ನೆಲ್ಲ ಈಗ ನಾವಿಲ್ಲಿ ಅರೇಂಜ್ ಮಾಡ್ಕೊತಾ ಇದ್ದೀವಿ. ನೋಡೋಕ್ಕೊಂಥರ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಇದು ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತಾ. ಹಾಗೆ ನಮ್ಮ ಶಾಪ್ ಮುಂದೆ ಈ ಥರ ಕಾಂಕ್ರೀಟ್ ಹಾಕಿದ್ರು, ಅದ್ರ ಮೇಲೆ ಒಂದು ನಾರೆಲ್ಲ ಹಾಕಿರ್ತಾರಲ್ಲ ಅದನ್ನು ತೆಗ್ದೇ ಇರಲಿಲ್ಲ. ಅದು ಮಳೆ ಬಂದಾಗ ಫುಲ್ ಫಿಕ್ಸ್ ಆದಂಗೆ ಆಗ್ಬಿಟ್ಟಿತ್ತು. ಅದನ್ನು ಕೂಡ ಫುಲ್ ಎಲ್ಲ ಇವತ್ತು ನಾನು ಕ್ಲೀನ್ ಮಾಡಿಕೊಂಡೆ. ಸಿಕ್ಕಾಬಟ್ಟೆ ಧೂಳು, ರೋಡಲ್ಲಿ ಮೇನ್ ರೋಡ್ ಸೈಡಲ್ಲೇ ಇರೋದ್ರಿಂದ ಶಾಪು ಸಿಕ್ಕಾಬಟ್ಟೆ ಧೂಳು. ಬೇಸಿಗೆ ಕಾಲ ಯಾವಾಗಪ್ಪ ಮುಗಿಯುತ್ತೆ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಅದಾದಮೇಲೆ ಮತ್ತೆ ಒಳಗಡೆ ಬಂದು ಚೇರ್ಗಳನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದು ಕೂಡ ಸ್ವಲ್ಪ ಎಲ್ಲ ಧೂಳಾಗಿತ್ತು. ಹಂಗಾಗಿ ಆದಷ್ಟು ಮಾಡಿದ ಮೇಲೆ ಕೈ ಇಟ್ಟ ಮೇಲೆ ಎಲ್ಲದೂ ಕೂಡ ಕ್ಲೀನ್ ಆಗಿಬಿಡ್ಬೇಕು ಒಂದ್ಸಲ ನನಗೆ, ಇಲ್ಲಾಂದರೆ ನಾನು ಒಂಥರ ಏನೋ ಮಿಸ್ ಆಯ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ. ಫೈನಲಾಗಿ ಒಂದು 4 ಗಂಟೆ 4:30 ಅಷ್ಟರಲ್ಲೆಲ್ಲ ಮುಗಿಸ್ಕೊಂಡ್ವಿ. ಇವತ್ತು ಮನೆಗೆ ಊಟಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ. ಹಾಗೆ ಅಡುಗೆನೂ ಕೂಡ ಮಧ್ಯಾಹ್ನಕ್ಕೆ ಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅದು ಕೂಡ ಮಿಸ್ ಆಯಿತು. ಹಾಗಾಗಿ ಮನೆಯವರು ಹೋಟೆಲಿಂದನೇ ದೋಸೆನ ತಂದು ಕೊಟ್ಟಿದ್ರು. ಊಟನೂ ಕೂಡ ಮುಗಿಸ್ಕೊಂಡು ಮತ್ತು ಇವತ್ತು ಕೂಡ ಕಸ್ಟಮರ್ಸ್ ಇದ್ದರು, ಅವ್ರದ್ದು ಹೇರ್ ಕಟ್, ಐಬ್ರೋ ಏನಿದೆ ಅದನ್ನೆಲ್ಲ ಮುಗಿಸಿ ಕೊಟ್ಟೆ. ಅದಾದಮೇಲೆ ನಾನು ಕೂಡ ವ್ಯಾಕ್ಸ್ ಎಲ್ಲ ಮಾಡಿಸಿ ತುಂಬ ದಿನವೇ ಆಗೋಗಿತ್ತು. ಫೇಶಿಯಲ್ ವ್ಯಾಕ್ಸ್ ಏನೂ ಮಾಡ್ಸೋಕ್ಕೆ ಟೈಮೇ ಇರಲಿಲ್ಲ, ಜಾಸ್ತಿ ದಿನವೇ ಆಗೋಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಹಾಫ್ ಹ್ಯಾಂಡ್ ಆದರೂ ವ್ಯಾಕ್ಸ್ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ನಮ್ಮ ಸ್ಟೂಡೆಂಟ್ ಕೈಯಲ್ಲೇ ವ್ಯಾಕ್ಸ್ನ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ಹೊಸದೊಂದು ಪ್ರಾಡಕ್ಟ್ನ ತಂದಿದ್ದೆ. ನಾರ್ಮಲಾಗಿ ನಾವು ಯೂಸ್ ಮಾಡೋವಂಥ ವ್ಯಾಕ್ಸಸ್ ತುಂಬಾ ಬಿಸಿ ಇರ್ತಿತ್ತು, ತುಂಬಾ ಪೇಯ್ನ್ ಆಗ್ತಿತ್ತು. ಬಟ್ ಇದು ಒಂದು ಬೇರೆ ವ್ಯಾಕ್ಸ್ ಹೊಸ್ದಾಗಿ ಬಂದಿದೆ ಈಗ ಅಂದ್ಬಿಟ್ಟು ಅದನ್ನು ತೊಗೊಂಬಂದಿದ್ದೆ. ಹೇಗಿದೆ ಟ್ರೈ ಮಾಡೋಣ ಅಂತ. ನಾನು ಯಾವುದೇ ಒಂದು ಪ್ರಾಡಕ್ಟ್ನ ಹೊಸ್ದಾಗಿ ತಂದರೂ ಫಸ್ಟು ನನ್ನ ಮೇಲೇ ಟ್ರೈ ಮಾಡ್ಕೊಳ್ಳೋದು, ಆಮೇಲೆ ನಾನು ಅದನ್ನು ಕಸ್ಟಮರ್ ಮೇಲೆ ಯೂಸ್ ಮಾಡ್ತೀನಿ. ಇವತ್ತು ಅದು ಎರಡು ಕೆಲಸ ಆಗುತ್ತೆ ಅಂದ್ಬಿಟ್ಟು ಹಾಗೆ ಮಾಡಿಸ್ಕೊತಿದ್ದೀನಿ. ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ, ಸಖತ್ ಇಷ್ಟ ಆಯಿತು ನನಗೆ. ಹಾಗೆ ತುಂಬ ಪೇಯ್ನ್ ಕೂಡ ಆಗಲ್ಲ, ಮೇಯ್ನ್ ರೀಸನ್ ಅದು. ಹಾಗೆ ಸಮ್ಮರ್ ಸೀಸನಲ್ಲಂತೂ ಆ ಸ್ಕಿನ್ ಕೂಡ ಎಲ್ಲ ಡ್ರೈ ಆಯಿತು ಅಂತ ಅಂದರೆ ಧೂಳೆಲ್ಲ ಕೂತಿರುತ್ತೆ ಸ್ಕಿನ್ ಮೇಲೆ, ಅವಾಗಂತೂ ಇನ್ನೂ ಅದು ಸಿಕ್ಕಾಪಟ್ಟೆ ಬಿಸಿ ಅನಿಸ್ಬಿಡುತ್ತೆ ನಾರ್ಮಲ್ ವ್ಯಾಕ್ಸ್ ನಾವು ಯೂಸ್ ಮಾಡ್ತಿದ್ದಿದ್ದು ಇಷ್ಟು ದಿನ. ಬಟ್ ಇದು ತುಂಬಾ ಚೆನ್ನಾಗಿದೆ. ಇನ್ಮೇಲೆ ಬ್ರೈಡ್ಸ್ಗೆಲ್ಲ ಇದನ್ನೇ ಮಾಡಿದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಆಮೇಲೆ ಫಸ್ಟ್ ಟೈಮ್ ವ್ಯಾಕ್ಸ್ ಮಾಡಿಸ್ತಾರಲ್ಲ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಖುಷಿ ಆಯ್ತು ಇವತ್ತು. ನನಗೂ ಕೂಡ ರಿಸಲ್ಟ್ ತುಂಬಾ ಚೆನ್ನಾಗಿ ಬಂತು ಅನಿಸ್ತು. ಹೇರ್ ಕೂಡ ಕಟ್ಟಾಗಲ್ಲ, ಒಂದೇ ಸಲ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಫುಲ್ ಹ್ಯಾಂಡ್ಸ್ನ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಅಷ್ಟರಲ್ಲಿ ಕಸ್ಟಮರ್ ಕೂಡ ಬಂದರು. ಲೆಗ್ಸ್ ಕೂಡ ಮಾಡಿಸ್ಕೋಬೇಕು ಅಂದ್ಕೊಂಡೆ, ಬಟ್ ಅಷ್ಟರಲ್ಲಿ ಮತ್ತೆ ಕಸ್ಟಮರ್ಸ್ ಬಂದರು. ಸರಿ ಆಯಿತು ಬಿಡು, ಈಗ ಹಾಫ್ ಹ್ಯಾಂಡ್ ಆದರೂ ಮುಗೀತಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಅದಾದಮೇಲೆ ನಾನು ಕಸ್ಟಮರ್ನ ಅಟೆಂಡ್ ಮಾಡಿದೆ. ಮತ್ತು ಹೇರ್ ಕಟ್, ಐಬ್ರೋ, ಫೇಶಿಯಲ್ ಇತ್ತು, ಒಬ್ಬರು ಬ್ರೈಡ್ ಬಂದಿದ್ದರು, ಅವ್ರದ್ದು ಕೂಡ ಎಲ್ಲ ಮುಗಿಸ್ಕೊಳ್ಳೋಣ. ಏನೇ ಆದರೂ ಫಸ್ಟು ನಮಗೆ ನಮ್ಮ ಕಸ್ಟಮರ್ಸ್ ತುಂಬಾ ಇಂಪಾರ್ಟೆಂಟ್. ಫಸ್ಟ್ ಆಫ್ ಪ್ರಿಫರೆನ್ಸ್ ಅವ್ರಿಗೇನೆ ಕೊಡಬೇಕು ಅಂತ ನನ್ನ ಉದ್ದೇಶ.
ಅವ್ರದ್ದು ಫೇಶಿಯಲ್ ಎಲ್ಲ ಮುಗಿಸ್ಕೊಟ್ವಿ, ವ್ಯಾಕ್ಸು ಕೂಡ ಅವ್ರಿಗೆ ಮಾಡಿಕೊಟ್ವಿ. ಬಟ್ ಅದನ್ನೇನು ನಾನು ಇಲ್ಲಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಅವರು ಕೂಡ ಖುಷಿಯಾಗಿ ಹೋದರು. ಅದಾದಮೇಲೆ ನಾನು ಸುಪ್ರೀತ್ ಅಣ್ಣ ಸ್ಟುಡಿಯೋ ಹತ್ರ ಬಂದೆ. ಲಾಸ್ಟ್ ಬ್ಯಾಚ್ ನಮ್ಮ ಸ್ಟೂಡೆಂಟ್ ಮಾಡಿದಂಥ ಪೋರ್ಟ್ಫೋಲಿಯೋ ಶೂಟ್ದು ಫ್ರೇಮ್ ಮಾಡಿಸಿದ್ರು.
ಆಯ್ತಿಲ್ಲ, HD ಕಳಿಸ್ಲಾ?
ಸಖತ್ತಾಗಿ ಕಾಣಿಸ್ತಿದ್ರು ನಮ್ಮ ಮಾಡಲ್ಲು ಫೋಟೋ ಫ್ರೇಮಲ್ಲಿ ಕೂಡ. ಅದನ್ನು ನೋಡಿಕೊಂಡು ಹಾಗೆ ನನಗೂ ಸ್ವಲ್ಪ ಕೆಲಸ ಇತ್ತು ಇವತ್ತೇನೆಂದರೆ ಫೋರ್ತ್ ಬ್ಯಾಚ್ ಸ್ಟೂಡೆಂಟ್ಸ್ದು ಇದು ಫ್ರೇಮ್ ಮಾಡಿಸಿರ್ಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು. ಇದು ಯಾವತ್ತೋ ಮಾಡಬೇಕಿದ್ದಿದ್ದು ಕೆಲಸ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಲೇಟ್ ಆಗೋಯ್ತು. ಸುಪ್ರೀತ್ ಅಣ್ಣಂಗೆ ಫೋನ್ ಮಾಡಿ, ಅಣ್ಣ ಈ ಥರ ಫ್ರೇಮ್ ಬೇಕು ನನಗೆ, ಒಂದು ಫೋಟೋ ಪ್ರಿಂಟ್ ಬೇಕಿತ್ತು ಅಂದೆ. ಸರಿ ಆಯಿತು, ಹೋಗಿ ಶಾಪ್ ಹತ್ರ ಮಾಡಿಕೊಡ್ತಾರೆ ಅಂತಂದರು. ಅಣ್ಣ ಶಬರಿಮಲೆಗೆ ಹೊರಟಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಬಂದೆ. ಇಲ್ಲಿ ನಂದೀಶ್ ಅಣ್ಣ ಇದ್ದರು, ಅವರು ಹೇಳಿದ ತಕ್ಷಣ ಪ್ರಿಂಟ್ನ ತಕ್ಕೊಟ್ರು. ಚೆನ್ನಾಗಿ ಬಂತು ಫೋಟೋ, ಏನೋ ಖುಷಿ ಆಯಿತು ಫೈನಲ್ ಆಗಿ ಆಯ್ತಲ್ಲ ಅಂದ್ಬಿಟ್ಟು. ಈ ಥರ ಇದೆ ಫೋಟೋ ಫ್ರೇಮು ನಮ್ಮ ಫೋರ್ತ್ ಬ್ಯಾಚ್ ಸ್ಟೂಡೆಂಟ್ಸ್ದು. ಫಸ್ಟ್, ಸೆಕೆಂಡ್, ಥರ್ಡ್ ಎಲ್ಲ ಬ್ಯಾಚ್ ಅವ್ರದ್ದು ಕೂಡ ಈ ಥರ ಒಂದು ಫ್ರೇಮ್ನ ಮಾಡಿಸಿ ನಾನು ಇಟ್ಕೊಂಡಿದ್ದೀನಿ, ನನ್ನ ಖುಷಿಗೋಸ್ಕರ ಇರಲಿ ನನ್ನ ಅಕಾಡೆಮಿಯಲ್ಲಿ ಅಂತ. ಫೈನಲಾಗಿ ಇವ್ರದ್ದು ಕೂಡ ಒಂದು ಪ್ರಿಂಟ್ನ ತೆಗೆಸ್ಕೊಂಡು ಮತ್ತೆ ನಾವು ಅಲ್ಲಿಂದ ಹೊರಟ್ವಿ ಫ್ರೇಮ್ಗೆ ಹಾಕಿಸ್ಕೊಂಡು. ಹಾಗೇನೆ ಹೊರಡೋ ಅಷ್ಟರಲ್ಲಿ ಅಣ್ಣ ಕೂಡ ಬಂದರು, ಶಬರಿಮಲೆಗೆ ಹೊರಟಿದ್ರು. ಅವ್ರಿಗೂ ಕೂಡ ಹ್ಯಾಪಿ ಜರ್ನಿ ಹೇಳ್ಬಿಟ್ಟು ಹೋಗಿ ಬನ್ನಿ, ಚೆನ್ನಾಗಿ ದರ್ಶನ ಆಗಲಿ ಅಂತ ವಿಶ್ ಮಾಡಿ ಅಲ್ಲಿಂದ ನಾವು ಮತ್ತೆ ನಮ್ಮ ಶಾಪ್ಗೆ ಬಂದೆ. ನೆಕ್ಸ್ಟ್ ಡೇಗೆ ನೆಕ್ಸ್ಟ್ ಬರೋವಂಥ ಸ್ಟೂಡೆಂಟ್ಸ್ಗೆಲ್ಲ ನಾವೇನು ಕಿಟ್ ಕೊಡ್ತೀವಿ ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡ್ಕೋಬೇಕಿತ್ತು. ಹಂಗಾಗಿ ಮತ್ತೆ ನಾನು ಶಾಪಿಗೆ ಬಂದು ಫ್ರೇಮ್ನ ನಮ್ಮ ಮನೆಯವರು ಮೇಲೆ ಕಿಟ್ಟರು. ನೋಡಿ ಈಗ ಫುಲ್ಫಿಲ್ ಆಯ್ತಂತ ಅನ್ನಿಸ್ತು ನನಗೆ. ಅದಾದಮೇಲೆ ಮತ್ತೆ ನಾನೀಗ ಕಿಟ್ಗಳನ್ನೆಲ್ಲ ಫುಲ್ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಏನು ಹೊಸದಾಗಿ ಪ್ರಾಡಕ್ಟ್ಸ್ನ ತಂದಿದ್ದೆ ಅದನ್ನು ಜೋಡಿಸ್ಕೊತಾ ಇದ್ದೀನಿ. ನಾವು ಸ್ಟಾರ್ಟಿಂಗಲ್ಲಿ ಹೇರ್ ಸ್ಟೈಲ್ ಮಾಡೋದ್ರಿಂದ ಈಗ ಹೇರ್ ಸ್ಟೈಲ್ಗೆ ಏನು ಬೇಕೋ ಅದನ್ನು ಮಾತ್ರನೇ ಇವಾಗ ನಾನು ಕೊಡ್ತಾಯಿದ್ದೀನಿ. ಮತ್ತು ಮೇಕಪ್ ಸ್ಟಾರ್ಟ್ ಆದಾಗ ಮೇಕಪ್ಗೆ ಐಟಮ್ಸು ಕೊಡ್ತೀನಿ. ಮತ್ತು ಇದೇನಂದರೆ ಕೆಲವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಏನು ಕೊಡ್ತಾರೆ, ಏನು ಎತ್ತ, ಇದು ಹಿಂಗೆ ಅವ್ರವ್ರಿಗೆ ಕೊಟ್ಬಿಡ್ತಾರಾ ಇಲ್ಲ ವಾಪಸ್ ಇಸ್ಕೊತಾರಾ ಅಂತ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ. ನಾನು ಫಿಕ್ಸ್ ಮಾಡಿರೋಂಥ ಫೀಸ್ಗೆ ಅವ್ರಿಗೆ ಸ್ವಂತಕ್ಕೆ ಕೊಡೋಕ್ಕಾಗಲ್ಲ ಇಷ್ಟು ಪ್ರಾಡಕ್ಟ್ಸ್ನ. ನಾನು ಇದನ್ನು ಪ್ರಾಕ್ಟೀಸ್ಗೆ ಅಂತ ಕೊಡ್ತೀನಿ. ಅವ್ರು ನಮ್ಮ ಜೊತೇಲಿ ಇರೋವರೆಗೂ ಕಲಿಯೋವರೆಗೂ ಪ್ರಾಕ್ಟೀಸ್ಗೆ ಅಂತ ಕೊಡ್ತಾ ಇರೋವಂಥದ್ದು ಅಷ್ಟೇ. ಸ್ಯಾಟರ್ಡೆ ಸಂಡೇ ಕ್ಲಾಸ್ ರಜೆ ಇರುತ್ತೆ, ಮಂಡೇ ಟು ಫ್ರೈಡೇ ಮಾತ್ರ ಕ್ಲಾಸಸ್ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ಫ್ರೀಯಾಗಿದ್ದಾಗ ಮನೆಗೂ ಕೂಡ ತೊಗೊಂಡೋಗಿ ಪ್ರಾಕ್ಟೀಸ್ ಮಾಡಿಕೊಂಡು ತೊಗೊಂಡು ಬರ್ಬೋದು, ಆ ಥರ ಇರುತ್ತೆ ನಮ್ಮ ಹತ್ರ. ಇದು ಲಾಸ್ಟ್ ಟೈಮ್ ನಾನು ಇದು ಸಮೃದ್ಧಿ ಸಿಲ್ಕಿಂದ ಬರಬೇಕಾದ್ರೆ ಕಾರ್ಪೆಟ್ನ ತಂದಿದ್ನಲ್ಲ, ಅದನ್ನು ಕೂಡ ಎಲ್ಲ ಹಾಕಿ ನೆಕ್ಸ್ಟ್ ಡೇ ನಂಗೆ ಬಂದಾಗ ಇಲ್ಲಿ ಏನೂ ಕೆಲಸ ಇರಬಾರ್ದು, ಎಲ್ಲ ರೆಡಿ ಇರಬೇಕು. ನಾನು ಜಸ್ಟ್ ಬಂದ ತಕ್ಷಣ ರೆಡಿ ಆಗಿಬಿಟ್ಟು ಕ್ಲಾಸ್ ಸ್ಟಾರ್ಟ್ ಆಗೋಂಗಿರಬೇಕು ಅಂತ ನನ್ನ ಮೈಂಡಲ್ಲಿತ್ತು. ಅದಕ್ಕೆ ಏನೇನು ಬೇಕೋ ಎಲ್ಲದೂ ಕೂಡ ಹಿಂದಿನ ದಿನವೇ ಅರೇಂಜ್ ಮಾಡಿಕೊಂಡ್ರೆ ಇವತ್ತು ನಾನು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಅಂತ ನನಗೆ ಗೊತ್ತಿತ್ತು. ಹಂಗಾಗಿ ಆದಷ್ಟು ಪರವಾಗಿಲ್ಲ, ಎಷ್ಟೊತ್ತಾದರೂ ಸರಿ ಇವತ್ತು ಎಲ್ಲ ಕೆಲಸನೂ ಮುಗಿಸೇ ಹೋಗಬೇಕು ಅಂತ ನಾನು ಡಿಸೈಡ್ ಮಾಡಿಕೊಂಡು ಆಲ್ಮೋಸ್ಟು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ.
ಹಾಗೆ ಒಂದು ಬೋರ್ಡು ಕೂಡ ತೊಗೊಂಬಂದಿದ್ದೆ ಹೊಸದು. ಇದು ಲಾಸ್ಟ್ ಟೈಮ್ ಇದ್ದಿದ್ದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಹಾಗಾಗಿ ಹೊಸದಿರಲಿ ಸ್ವಲ್ಪ ದೊಡ್ಡದು ಬೇಕಿತ್ತು ಸೈಜಲ್ಲಿ ಕೂಡ ನನಗೆ. ಹಾಗಾಗಿ ಆ ಬೋರ್ಡು ಕೂಡ ಎಲ್ಲ ಸೆಟ್ ಮಾಡಿಟ್ಟೆ. ಮತ್ತು ಎಲ್ಲ ವಾಶ್ ಮಾಡೋದಕ್ಕೆ ಸ್ಕ್ರೀನ್ಗಳನ್ನೆಲ್ಲ ಮೇಲೆ ಈ ಥರ ಕಟ್ಬಿಟ್ಟಿದ್ದೆ, ಅದನ್ನು ಕೂಡ ಎಲ್ಲ ಫುಲ್ ರಿಮೂವ್ ಮಾಡಿ ಫುಲ್ ಸೆಟಪ್ ಇವತ್ತು ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಹೇಳಿದ್ನಲ್ಲ, ನೆಕ್ಸ್ಟ್ ಡೇಗೆ ಏನು ಟೆನ್ಷನ್ ಇರಬಾರ್ದು, ಬಂದ ತಕ್ಷಣ ಆರಾಮಾಗಿ ಕ್ಲಾಸ್ ಸ್ಟಾರ್ಟ್ ಆಗೋ ಥರ ಇರಬೇಕು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನ ಮುಗಿಸೋ ಅಷ್ಟರಲ್ಲಿ ಒಂದು 8:30 ಆಗೋಗಿತ್ತು.
ಈಗ ಫೈನಲಿ ಟೈಮ್ ಬಂದು 8:30 ಆಯಿತು. ಈಗ ಎಲ್ಲ ಕೆಲಸ ಮುಗೀತು ಶಾಪ್ದು. ಈಗ ಮನೆಗೆ ಹೋಗ್ಬೇಕು. ನಾನು ಬೆಳಗ್ಗೆ ಬಂದಿದ್ದು. ಇವತ್ತು ಫುಲ್ ಒಂಥರ ಸಮಾಧಾನ ಆಯಿತು. ಈಗ ಎಲ್ಲ ಮುಗಿದ ಮೇಲೆ ಫೈನಲಿ ನಾಳೆಗೆಲ್ಲ ಸೆಟ್ಟಾಗಿದೆ, ಏನು ಟೆನ್ಷನ್ ಇಲ್ಲ, ಜಸ್ಟು ಬರೋದಷ್ಟೇ. ಬಂದು ರೆಡಿಯಾಗಿ ನಾಳೆ ಬರೋವಂಥ ಹೊಸ ಸ್ಟೂಡೆಂಟ್ಸ್ನ welcome ಮಾಡೋದು. ನಂಗೆ ಈಗ ಸಮಾಧಾನ ಆಯಿತು. 3-4 ದಿನದಿಂದ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತಿದ್ದಂಥ ಎಲ್ಲ ಕೆಲಸಗಳು ಇವತ್ತು ಫೈನಲಿ ಮುಗೀತು. 4 ಬ್ಯಾಚಿಂದು ಫ್ರೇಮ್ ಕೂಡ ರೆಡಿ ಆಯಿತು. ಹಾಗೆ ಶಾಪು ಕೂಡ ಒಂದು ಮಟ್ಟಕ್ಕೆ ಫುಲ್ ಕ್ಲೀನ್ ಆಗಿದೆ, ಎಲ್ಲದೂ ಕೂಡ ಕಬೋರ್ಡು ಕೂಡ ಎಲ್ಲ ಫುಲ್ ಕ್ಲೀನ್ ಆಯಿತು ಫುಲ್. ಆಮೇಲೆ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕಸ್ಟಮರ್ಸ್ ಬಂದರು, ಹಂಗಾಗಿ ಎಲ್ಲ ಫುಲ್ ಕ್ಲೀನ್ ಮಾಡಿ ಈಗ ನಾನು ಮನೆಗೆ ಹೋಗ್ತಾಯಿದ್ದೀನಿ. ನಾಳೆ ವಿಡಿಯೋನು ಕೂಡ ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನಾನು ಹೊಸದಾಗಿ ಮತ್ತೊಂದು ವಿಡಿಯೋನ ಶೇರ್ ಮಾಡ್ತೀನಿ. ಹೊಸ ಬ್ಯಾಚ್ ಹೇಗಿರುತ್ತೆ, ಯಾರೆಲ್ಲ ಬರ್ತಿದ್ದಾರೆ, ಹೇಗಿರುತ್ತೆ ಹೊಸಬ್ರ ಜೊತೆ ಒಂದು ಹೊಸ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಟಯರ್ಡ್ ಫೇಸ್ನ ಸ್ವಲ್ಪ ಇಗ್ನೋರ್ ಮಾಡಿ. ನಾನು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಬಂದಿದ್ದು, ಮುಖನೂ ತೊಳೆದಿಲ್ಲ ಇನ್ನೂ. ಈಗ ಸಂಜೆ ಟೈಮ್ ಆಲ್ರೆಡಿ ನೈಟ್ 8:30 ಆಗಿದೆ, ಇನ್ನೂ ಮುಖ ತೊಳೆದಿಲ್ಲ. ಈಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಊಟಕ್ಕೆ ಏನಾದರೂ ಮಾಡಿಕೊಂಡು ತಿಂದು ಒಂದು ಸ್ವಲ್ಪ ವಾಕ್ ಮಾಡಿ ರೆಸ್ಟ್ ಮಾಡಿ ಮತ್ತೆ ನಾಳೆ ನಂದು ಹೊಸ ದಿನಾನ ಶುರು ಮಾಡಬೇಕು. ಅಷ್ಟೇ ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.